ನಮಸ್ಕಾರ, Doctor Anjanappa, senior surgeon, self declared surgical gastroenterologist. ಆತ್ಮೀಯರೇ, ನಿಮ್ಮೆಲ್ರಿಗೂ ಗೊತ್ತು, ಕೋವಿಡ್ ಸಮಯದಿಂದಲೂ ಕೂಡ ನಾನು ನಿಮ್ಮಲ್ಲಿ ಭಾಳ ಖುಷಿಯಿಂದ ಜನ ಹೇಳ್ತಾರೆ, ನಮ್ಮ ಡಾಕ್ಟ್ರು ನಮ್ಮ ಜೀವ ಉಳಿಸಿದ್ರು ಅಂತ. ಆ ರೀತಿ ನಿಸ್ವಾರ್ಥ ಸೇವೆ ಮಾಡ್ತಿರೋವಂಥ ಡಾಕ್ಟ್ರ್ ನಾನು. ಇವತ್ತು ನನ್ನ ಯೂಟ್ಯೂಬ್ಗಳು ಕೂಡ ಭಾಳ ಜನ ಲೈಕ್ ಮಾಡಿ ನನಗೆ ಆಗಿಂದಾಗೆ ಫೋನ್ ಮಾಡ್ತಾರೆ, ಅಥವಾ ಎಲ್ಲಿ ಸಿಕ್ಕಿದರಲ್ಲಿ ಡಾಕ್ಟ್ರೇ ನಿಮ್ಮಿಂದ ನಮಗೆ ಭಾಳ ಸರಳವಾದ ಇನ್ಫಾರ್ಮೇಷನ್ನು ಒಳ್ಳೆ ಕನ್ನಡದಲ್ಲಿ ನಮ್ಗೆ ಅರ್ಥ ಆಗಿ ಹೇಳಿದ್ರಿ ಅಂತಾರೆ. ಆ ಖುಷಿ ನನಗೆ ಸಂತೋಷ ಇದೆ. ಇವತ್ತು ನನಗೆ ತುಂಬ ಫೋನ್ಗಳು ಬರ್ತವೆ, ನಾರ್ತ್ ಕರ್ನಾಟಕದಿಂದ, ಪರ್ಟಿಕ್ಯುಲರ್ಲಿ ಕೂರ್ಗು ಎಲ್ಲ ಕಡೆಯಿಂದ ಬರ್ತವೆ. ನಾನು ಯೂಶಲಿ ನನ್ನ ಫೋನ್ ನಾನೇ ತಗೊಳ್ತೀನಿ. ಯಾವ ಡಾಕ್ಟ್ರುಗಳು ಕೂಡ ಯೂಶಲಿ ಫೋನ್ ತೊಗೊಳ್ಳಲ್ಲ. ಒಂದು ದಿನಕ್ಕೆ 150-200 ಫೋನ್ ಆದರೂ ಅಟೆಂಡ್ ಮಾಡ್ತೀನಿ, ಏನೋ ಅವ್ರ ಕಷ್ಟ ಇರುತ್ತೆ ಅಂತ. ಗುಲ್ಬರ್ಗದಿಂದ ಒಂದು ಹಳ್ಳಿ ಹೆಣ್ಮಗಳು ಫೋನ್ ಮಾಡಿದಾಗ ಕೂಡ ನಾನೇ ಮಾತಾಡ್ತಿದ್ದೀನಿ ನಮ್ಮ ಅಂದಾಗ ಅವಳಿಗೆ ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ಡಾಕ್ಟ್ರೇ ಅಂತಾರೆ, ನನ್ನ ಅರ್ಧ ಕಾಯಿಲೆ ವಾಸಿ ಆಯಿತು ಅಂತಾರೆ. ಎಲ್ಲೋ ನನ್ನ ಪಾಲಿಸಿ, ನನ್ನ ಪ್ರಿನ್ಸಿಪಲ್. ಬಟ್ ಈಚೀಚೆಗೆ ಮೊನ್ನೆ ಕಳೆದ ತಿಂಗಳು ಬಿಜಾಪುರದಿಂದ ಒಬ್ಬ ಹಿರಿಯರನ್ನ, 80 ವರ್ಷ, ಆ ಫ್ಯಾಮಿಲಿಯವರು ನನ್ನ ಯೂಟ್ಯೂಬ್ ನೋಡಿ ನಮ್ಮ ಡಾಕ್ಟರ್ ಹತ್ರ ಹೋದರೆ ವಾಸಿ ಆಗುತ್ತೆ ಅಂತ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಭಾಳ ಸಾರಿ ನನಗೆ ಫೋನ್ನಲ್ಲಿ ಅಡ್ವೈಸ್ ಕೇಳ್ತಾರೆ, ನಾನು ಹೇಳೋದಿಲ್ಲ. ನಾನು ಪೇಷಂಟ್ ನೋಡ್ದಿರ ನಾನು ಟ್ರೀಟ್ಮೆಂಟ್ ಕೊಡಲ್ಲ, ದಯವಿಟ್ಟು ನಿಮ್ಗಾದರೆ ಇಲ್ಲಿ ಬನ್ನಿ, ಇದ್ರೆ ನಿಮ್ಮೂರಿನಲ್ಲಿರೋ ಡಾಕ್ಟರ್ ಹತ್ರ ತೋರಿಸ್ಕೊಳ್ರಿ ಅಂತ ಹೇಳಿರ್ತೀನಿ. ಬಟ್ ಅವ್ರು ಬಂದರು. ಆ ಪೇಷಂಟ್ ನೋಡಿದ ತಕ್ಷಣವೇ ನನಗನ್ನಿಸ್ತು, ಇದು ನಾನು ನೋಡೋವಂಥ ಪೇಷಂಟ್ ಅಲ್ಲ. ಅಂದರೆ ಕಾಲು ಕೈಯೆಲ್ಲ ಊತ ಇದೆ, ಕಾರ್ಡಿಯಾಕ್ ಪ್ರಾಬ್ಲಮ್ ಇದೆ, ಪಲ್ಮನರಿ ಪ್ರಾಬ್ಲಮ್ ಇದೆ. ಬಟ್ ಅಷ್ಟು ಆಸೆಯಿಂದ ಅವ್ರಿಗೊಂದು ಐಡಿಯಾ ಕೊಟ್ಟೆ ನಾನು. ನೀವು ನೋಡಿ, ಕೆಂಪೇಗೌಡ ಹಾಸ್ಪಿಟ್ಲಿಗೆ ನಾನು ಚೇರ್ಮನ್ ಇದ್ದೀನಿ, ಅಂದರೆ ನಾನು ಒಬ್ಬ ಡೈರೆಕ್ಟರ್ ಇದ್ದೀನಿ. ನಿಮ್ಗೊಂದು ಲೆಟ್ರ್ ಕೊಡ್ತೀನಿ, ಅಲ್ಲಿ ಅಡ್ಮಿಟ್ ಮಾಡಿದ ಮೇಲೆ ನಾನು ಒಮ್ಮೆ ಬಂದು ನೋಡ್ಬೋದು, ಅಥವಾ ಅಲ್ಲಿ ಹೋದಾಗೆ ನೀವು ಫೋನ್ ಕೊಟ್ಟರೆ ಆ ಡಾಕ್ಟ್ರು ಅಥವಾ ಸಿಸ್ಟ್ರು, ಯಾಕಂದರೆ ಅಲ್ಲಿರೋ ಎಲ್ಲ ಹೆಡ್ ಆಫ್ the departments ನನ್ನ ಸ್ಟೂಡೆಂಟ್ಸು. ನಾನು 31 ವರ್ಷ ಕಿಮ್ಸಲ್ಲಿ ಪ್ರೊಫೆಸರ್ ಆಗಿದ್ದವನು, ಅದರಿಂದ ಅವರು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಈ ಬ್ಯುಸಿಯಲ್ಲಿ 11 ದಿನ ಆ ಪೇಷಂಟ್ ಇದ್ದು ಹೋಗಿದ್ದಾರೆ. ಆದರೆ ಅವ್ರ ಕಾಯಿಲೆ ವಾಸಿಯಾಗಿಲ್ಲ. ಕೆಲವು ಕಾಯಿಲೆಗಳು ವಾಸಿಯಾಗಲ್ಲ, ಒಂದು ಮಟ್ಟಕ್ಕೆ ತರ್ಬೋದು ಅಷ್ಟೇ ಹೊರತು ವಾಸಿ ಮಾಡೋಕ್ಕಾಗಲ್ಲ. ದಯವಿಟ್ಟು ನಾನು ಯಾಕೆ ಈ ಮಾತಾಡ್ತಿದ್ದೀನಿ ಅಂದರೆ, ದಯವಿಟ್ಟು ತುಂಬ ಆಸೆ ಇಟ್ಕೊಂಡು ಭರವಸೆ ಇಟ್ಕೊಂಡು ನಮ್ಮ ಆಂಜನಪ್ಪ ಡಾಕ್ಟ್ರ್ ಎಲ್ಲ ವಾಸಿ ಮಾಡ್ತಾರೆ ಅನ್ನೋ ಮೂಡಲ್ಲಿ ಬರಬೇಡಿ. ನೀವು ಬಂದರೆ ನನ್ನ ಕೈನಲ್ಲಿ ಏನು ಸಾಧ್ಯ ಒಳ್ಳೇದು ಅದು ಮಾಡ್ತೀನಿ. ಯಾಕೆ ಇದನ್ನು ರೆಕಾರ್ಡ್ ಮಾಡ್ತೀನಿ ಅಂದರೆ, ಅಲ್ಲಿ ವಾಪಸ್ ಹೋದ್ಮೇಲೆ ಅವ್ರ ಮನೆಯಿಂದ ಒಂದು ಹೆಣ್ಣುಮಗಳು ನನಗೆ ನೇರವಾಗಿ ಬೈತಾಳೆ. ಬೈತಾಳೆ ಅಂದರೆ, ಏನ್ರಿ ಡಾಕ್ಟ್ರೆ ನಿಮ್ಮನ್ನು ನಂಬ್ಕೊಂಡು ಬಂದು ನೀವು ಕೆಂಪೇಗೌಡ ಹಾಸ್ಪಿಟ್ಲಿಗೆ ಕಳಿಸಿದ್ರಿ, ಅಲ್ಲಿ ಒಬ್ಬರು ಒಂದಿನ ಯಾರು ಕೇಳಿದ್ರು ಅವ್ರು ನಮ್ಗೆ ಗೊತ್ತಿಲ್ಲ ಅಂತಾರೆ. ಏನು ಮಿಸ್ಕಮ್ಯುನಿಕೇಶನ್ ಆಯಿತು ನನಗೆ ಗೊತ್ತಿಲ್ಲ, ನಮ್ದು ಎಷ್ಟೊಂದು ದುಡ್ಡು ಖರ್ಚಾಯಿತು. ಆ್ಯಕ್ಚುಲಿ ಕಿಮ್ಸು ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಲು, ನಾನೇ ಅಲ್ಲಿ ಪ್ರೊಫೆಸರ್ ಆಗಿದ್ದವನು. ಡಿಸ್ಚಾರ್ಜ್ ಆಗೋವಾಗ ನನ್ನ ಗಮನಕ್ಕೆ ಬಂದರೆ ಅಥವಾ ಅವ್ರು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಿದರೆ ನನ್ನ ಅಕೌಂಟ್ನ ದುಡ್ಡಿರುತ್ತೆ ಡೈರೆಕ್ಟರ್, ಅದರೊಳಗೂ ಕನ್ಸೆಷನ್ ಕೊಡಿಸ್ತೀನಿ. ಸಾಕಷ್ಟು ಜನಕ್ಕೆ ಪ್ರತಿ ತಿಂಗಳು 25,000 ರೂಪಾಯಿ ನನ್ನ ಹೆಸರಲ್ಲೇ ಇರುತ್ತೆ, ನಾನು ಕೊಡ್ತೀನಿ, ಇಷ್ಟೆಲ್ಲ ಸಹಾಯ ಮಾಡ್ತೀನಿ. ಬಟ್ ಇವರು ಹೇಳಿದ್ ನೋಡಿ ನನಗೆ ಭಾಳ ಬೇಜಾರೇನಾಗಲಿಲ್ಲ, ಪಾಪ ಅವ್ರಿಗೆ ಆಗಿದ್ದನ್ನು ಅವ್ರು ಹೇಳ್ಕೊಂಡಿದ್ದಾರೆ, ಅದಕ್ಕೆ ನನಗೆ ಬೇಸರ ಇಲ್ಲ. ಆದರೆ ನಾನೇನಂದರೆ ಇಂಥವರ ಅನುಭವದಿಂದ ನನಗೊಂದು ಪಾಠ, ನಾನು ಎಲ್ರಿಗೂ ಕೂಡ ತುಂಬ ಒಳ್ಳೇದು ಮಾಡ್ಬಿಡ್ತೀನಿ, ಅವ್ರು ನನ್ನಿಂದ ತುಂಬ ಅನುಕೂಲ ಪಡ್ಕೋತಾರೆ ಅನ್ನೋ ಭ್ರಮೆಯಲ್ಲಿರ್ತಿದ್ದೆ ನಾನು. ಈ ಭ್ರಮೆ ಹೋಯ್ತು ಇವಾಗ. ನನ್ನ ಕೈಲಾದ ನಾನು ಮಾಡ್ತೀನಿ ಅಷ್ಟೇ ಹೊರತು ದಯವಿಟ್ಟು ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾರಾದರೂ ದೂರದಿಂದ ಬರೋರು ಅಂಜನಪ್ಪ ಡಾಕ್ಟ್ರಿಂದ ನೀವು ಹೇಳಿ, ನಾನು ಫ್ರೀ ಕನ್ಸಲ್ಟೇಷನ್ ಮಾಡ್ಕೊಡ್ತೀನಿ. ಯೂಶ್ವಲಿ ಅಂಥವ್ರಿಗೆ ಬಂದವರಿಗೆ ಮೆಡಿಸನ್ದಷ್ಟೇ ತೊಗೊಳ್ತೀನಿ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತೀನಿ. ಆ್ಯಂಡ್ ಇವೆಲ್ಲ ಇಷ್ಟೊಂದು ವಿಚಾರಗಳನ್ನ ಹೇಳ್ದಾಗೆ ಇವತ್ತು ಕೂಡ ಒಂದು ಹೆಣ್ಮಗಳು ಫೋನ್ ಮಾಡಿ, ಡಾಕ್ಟ್ರೇ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ, ನೀವು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ದೀರಿ ಅಂತಾರಲ್ಲ, ಅದರಿಂದ ಅರಿವು ಮೂಡ್ತದೆ. ಆ್ಯಂಡ್ ಎಷ್ಟೋ ಜನ ಇವತ್ತು ಬೀಜ ಇಲ್ದಿರೋದನ್ನ ನನ್ನ ಒಂಟು ಗೋಲಿಯ ಕಥೆಯನ್ನು ನೋಡಿದ ಮೇಲೆ ಮನೇಲಿ ನೋಡಿಕೊಂಡು ಮಕ್ಕಳನ್ನ ಎತ್ಕೊಂಡ್ಬರ್ತಾರೆ, ಡಾಕ್ಟ್ರೇ ನನ್ನ ಮಗುಗೆ ಒಂದೇ ಬೀಜ ಇದೆ ಅಂತ. ಇದುವರೆಗೂ ಅರಿವು ಮೂಡಿಸುವಂಥ ಇಂಥ ವಿಚಾರಗಳನ್ನ ನನ್ನ ಉದ್ದೇಶ, ನಾನೊಬ್ಬ ಟೀಚರು, ನಾನೊಬ್ಬ ರೈತನ ಮಗ, ನಾನು ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇದು ನನ್ನ ಸಾಮಾಜಿಕ ಕಳಕಳಿ. ದಯವಿಟ್ಟು ಯಾರಿಗಾದರೂ ಇದುವರೆಗೂ ಬೇಜಾರಾಗಿದ್ದರೆ, ನಿಮ್ಗೇನಾದರೂ ಆ ರೀತಿ ತೊಂದರೆ ಆಗಿ ಆ ಹೆಣ್ಮಗಳ ಥರ ಧೈರ್ಯದಿಂದ ನಾನು ಹೇಳ್ದಿದ್ರೆ ನಾನು ಹೇಳಿ, ನನಗೊಂದು ಪಾಠ ಆದಂಗೆ ಆಗುತ್ತೆ. ಇದನ್ನು ನನ್ನ ಪರ್ಸನಲಿ ನಿಮ್ಮಲ್ಲಿ ಈ ಮನವಿ ಮಾಡ್ಕೊಳ್ತಿದ್ದೀನಿ. ನಮಸ್ಕಾರ.